ಈ ಚುನಾವಣೆಯಲ್ಲಿ ಹಣಬಲ ಕೆಲಸ ಮಾಡಿದೆ. ಸ್ವತಃ ಸಂತೋಷ್ ಲಾಡ್ ಮತ್ತು ತುಕಾರಾಮ್ ಅವರು ಚುನಾವಣೆಯಲ್ಲಿ ನಿಂತಿಲ್ಲ, ಸ್ವತಃ ಮುಖ್ಯಮಂತ್ರಿಗಳೇ ಬಂದು ಇಲ್ಲಿ ಚುನಾವಣೆ ಮಾಡಿದ್ರು. ಹಾಗಾಗಿ ನಾನು ಇವತ್ತು ಸೋತರು ಕೂಡ ಜನ ಕೊಟ್ಟಿರೋ ತೀರ್ಪನ್ನ ಸ್ವೀಕಾರ ಮಾಡ್ತೀನಿ. ಮತ್ತು ಧರ್ಮ ಅಧರ್ಮದ ನಡುವೆ ಇದೆ ಒಂದು ಯುದ್ಧ ನಡೀತದಲ್ಲ, ಈಗ ಅಧರ್ಮ ಗೆದ್ದಿದೆ ಈ ಚುನಾವಣೆಯಲ್ಲಿ. ಹಣಬಲದ ಮುಖಾಂತರ ಅವರು ಚುನಾವಣೆ ಗೆದ್ದಿದ್ದಾರೆ. ಇವತ್ತು ಈ ಸೋಲಿನ ಹೊಣೆಯನ್ನು ನಾನೇ ಹೊತ್ತುಕೊಳ್ತೇನೆ, ಇದು ಯಾರ ಮೇಲೆ ಹಾಕಲ್ಲ, ಈ ಸೋಲಿನ ಸೋಲು ನಾನೇ ಹೊತ್ತುಕೊಳ್ತೇನೆ. ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರಣ್ಣನವರು ಮತ್ತು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ಮತ್ತು ನಮ್ಮ ಕೇಂದ್ರ ಸಚಿವರ ಪ್ರಹ್ಲಾದ್ ಜೋಶಿ ಅಣ್ಣನವರಿಗೂ ಮತ್ತು ನಮ್ಮ ಜನಾರ್ದನ್ ರೆಡ್ಡಿ ಅಣ್ಣವರಿಗೂ ಎಲ್ಲರಿಗೂ ನಾನು ಸಂಡೂರು ವಿಧಾನಸಭಾ ಕ್ಷೇತ್ರವನ್ನು ಗೆದ್ದು ತರ್ತಂತ ಮಾತು ಕೊಟ್ಟಿದ್ದೆ. ಅವರಲ್ಲಿ ನಾನು ಕ್ಷಮೆಯನ್ನು ಕೇಳ್ತೇನೆ, ಯಾಕೆಂದ್ರೆ ಗೆದ್ಕೊಂಬದಕ್ಕೆ ಆಗಲ್ಲ ಅಂತ ಕ್ಷಮೆ ಕೇಳ್ತೀನಿ. ಮತ್ತು ಈ ಒಂದು ಸಂಡೂರು ಚುನಾವಣೆಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು, ಪದಾಧಿಕಾರಿಗಳು ಹಗಲು ರಾತ್ರಿಯೆಲ್ಲ ಶ್ರಮಿಸಿದ್ದಾರೆ. ಮತ್ತು ಇನ್ನೊಮ್ಮೆ ಮತ್ತೊಮ್ಮೆ ನಾನು ಯಡಿಯೂರಪ್ಪ ಸಾಹೇಬರಿಗೆ ಮತ್ತು ಜನಾರ್ದನ್ ರೆಡ್ಡಿ ಅಣ್ಣವರಿಗೆ ಮತ್ತು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅಣ್ಣವರಿಗೆ ಮತ್ತು ವಿಜಯೇಂದ್ರಣ್ಣವರಿಗೆ, ರಾಮುಲಣ್ಣವರಿಗೆ ಮತ್ತು ಎಲ್ಲ ಸಮಸ್ತ ನಮ್ಮ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರಿಗೆ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಆರಂಭದಲ್ಲಿ ಎರಡು ಕಡೆಗಳಲ್ಲಿ ಲೀಡ್ ಬಂದಿತ್ತು ಸರ್, ಎರಡು ಬೂತ್ಗಳಲ್ಲಿ. ಸೊ ಎಲ್ಲಿ ನಿಮಗೆ ಹಿನ್ನಡೆ ಆಯಿತು ಅಂತ ಸರ್?
ಈಗ ಒಂದು ಎರಡನೇ ರೌಂಡಲ್ಲಿ ಕಾಂಗ್ರೆಸ್ ಲೀಡ್ ಬಂತು, ಮೂರು ನಾಲ್ಕು ಐದು ಆರು ಅಪ್ ಟು ಏಳನೇ ಒಂದು ನಾಲ್ಕೈದು ಕ್ಷೇತ್ರದಲ್ಲಿ ನಮಗೆ ಲೀಡ್ ಬಂತು. ಎಲ್ಲಿ ನಮಗೆ ಇದಾಯ್ತಂದ್ರೆ ಇಲ್ಲಿ ನಮಗೆ ಈ ಒಂದು ಮುಸ್ಲಿಮನ್ ಸಮಾಜ ಬಂಧುಗಳು ಮತ್ತು ನಮ್ಮ ಕುರುಬ ಸಮಾಜ ಇರ್ತಕ್ಕಂಥ ಆ ಭಾಗದಲ್ಲಿ ನಮಗೆ ಸ್ವಲ್ಪ ಹೆಚ್ಚಿಗೆ ಕಾಂಗ್ರೆಸ್ ಆಯ್ತು. ಅಲ್ಲಿ ಉಳಿದಂತೆ ಎಲ್ಲ ಕಡೆಗೂ ನಮ್ಮ ಭಾರತೀಯ ಜನತಾ ಪಕ್ಷ ಲೀಡ್ ಕೊಡ್ತು.
ಸರ್, ಈಗ ಮೂರಕ್
ಪ್ರಮುಖವಾಗಿ ಏನ್ ಮೈನಸ್ ಆಗಿರ್ಬೋದು ಸರ್ ಇದರಲ್ಲಿ?
ಅಲ್ಲ, ಪ್ರಮುಖವಾಗಿ ಏನಿಲ್ಲ. ಈಗ ಆಕ್ಚುಲಿ ಶಿವರಾಜ್ ತಂಗಡಗಿ ಬಂದಿರತಕ್ಕಂಥ ದರೋಜಿ ಇವಾಗ ಅವ್ರೇನು ಭಾಗದಲ್ಲಿ ಅಡ್ಡಾಡಿದಾರಲ್ಲ, ಆ ಭಾಗದಲ್ಲಿ ಸಿಕ್ಕಾಪಟ್ಟೆ ಹಣ ಖರ್ಚು ಮಾಡಿದ್ರಲ್ಲ, ಹಣ ಕೆಲಸ ಮಾಡಿದೆ ಒಂದು ಶಿವರಾಜ್ ತಂಗಡಗಿ ಮೇನ್ ಅಲ್ಲೇನು ಅವ್ರದ್ದು ಒಂದು ಹಣ ಕೆಲಸ ಮಾಡಿದೆ. ಮತ್ತೆ ಸಿದ್ದರಾಮಯ್ಯ ಏನು ಮೂರು ದಿನದ ಕಾಲ ಬಂದು ಅಲ್ಲೇನು ಉಳ್ಕೊಂಡು ಕೆಲವು ಏನು ಒಳಗಡೆ ಸಮುದಾಯದ ಜೊತೆಗೆ ಏನು ತುಕಾರಾಮ ಸಂತೋಷ್ ಲಾಡ್ ಏನು ಹಣದ ಒಂದು ಕಮಿಟ್ಮೆಂಟ್ ಮಾಡಿ ಅಲ್ಲಿ ಕೊಟ್ರಲ್ಲ, ಅದು ವರ್ಕೌಟ್ ಆಗಿದೆ. ಅದು ಬಿಟ್ರೆ ಆಕ್ಚುಲಿ ನೇರ ನೇರವಾಗಿದ್ದ ಅವ್ರ ಹಣ ಅಂತದೇ ಚುನಾವಣೆ ಮಾಡಿದ್ರೆ ಭಾರತೀಯ ಜನತಾ ಪಕ್ಷ ಇವತ್ತು ಗೆದ್ದಂಗ ಅಂತ ನಾನು ಹೇಳ್ತೇನೆ.
ಸರ್ ಈಗ ಕಳೆದ ಸರ್ ಕಳೆದ ಜನರಲ್ ಎಲೆಕ್ಷನ್ ಅಲ್ಲಿ ಮೂವತ್ ಸಾವಿರ ಲೀಡಿಂದ ಕಾಂಗ್ರೆಸ್ ಗೆದ್ದಿತ್ತು.
ಗ್ಯಾರಂಟಿ ಗ್ಯಾರಂಟಿ
ಈಗ ಆ ಒಂದು ಅಂತರ, ಅಷ್ಟೊಂದು ಅಂತರ ಸಾಧ್ಯ ಇಲ್ಲ ಅನಿಸ್ತಾ ಇದೆ.
ಇವಾಗ ಮೇಲ್ನೋಟಕ್ಕೆ ನಾವು ಚುನಾವಣೆಯಲ್ಲಿ ಅಂಕಿಅಂಶಗಳ ಪ್ರಕಾರ ಸೋತರು ಕೂಡ ನಾವು ಗೆದ್ದಂಗೆ. ಈ ಒಂದು ರಿಸಲ್ಟ್ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇಲ್ಲಿ ನಾನು ನಿಮಗೆ ಇಲ್ಲಿ ಪ್ರತಿಜ್ಞೆ ಮಾಡ್ತೇನೆ, ಇಪ್ಪತ್ತೆಂಟಕ್ಕೆ ತುಕಾರಾಮ್ ಅವ್ರನ್ನ ಮತ್ತು ಅವ್ರನ್ನ ಸಂತೋಷ್ ಅವ್ರನ್ನ ಸೋಲ್ಸೋದ್ರ ಮುಖಾಂತರ ಅಲ್ಲಿ ಭಾರತೀಯ ಜನತಾ ಪಕ್ಷದ ಬಾವುಟ ಹಿಡಿತೀವಿ ಅಂತ ಹೇಳಕ್ ಇಷ್ಟಪಡ್ತೇನೆ.
ಕೇವಲ ಹಣದ ಹೊಣೆನಾ ಅಥವಾ ಏನಾದ್ರು ಗ್ಯಾರಂಟಿ ಯೋಜನೆಗಳು ಏನಾದ್ರು ಕೈ ಹಿಡಿತ ಮತ್ತೆ ಕಾಂಗ್ರೆಸ್?
ಅಲ್ಲ, ಅವ್ರು ಏನ್ ಮಾಡಿದ್ರು, ಚುನಾವಣೆ ಹದಿಮೂರನೇ ತಾರೀಕು ಇತ್ತಂತಂದ್ರೆ ಒಂದೆರಡು ದಿನ ಮುಂಚೆ ಎಲ್ಲ ಮಹಿಳೆಯರಿಗೆ ಗ್ಯಾರಂಟಿ ಅಮೌಂಟ್ ಕೂಡ ಎರಡೆರಡು ಸಾವಿರ ರೂಪಾಯಿ ಅಮೌಂಟ್ ಕೂಡ ಹಾಕಿದ್ರು. ಅದ್ರ ಜೊತೆಗೆ ಏನು ಅವರು ಮತಕ್ಕೆ ಖರೀದಿ ಮಾಡಿದ್ರು, ಎರಡ್ ಸಾವಿರ ರೂಪಾಯಿ ಮತಗಳು ಖರೀದಿ ಮಾಡಿದ್ರಲ್ಲ, ಅದು ಎಫೆಕ್ಟ್ ಆಗಿದೆ. ಯಾಕಂದ್ರೆ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಈಗ ನಾವ್ ಹಂಚಿರೋದು ನಿಮ್ಗೆ ಗೊತ್ತಿಲ್ಲ, ನೀವು ಸುಮ್ಮನೆ ಯಾಕೆ ಇದು ನೀವು ಒಂಥರ ಕಾಂಗ್ರೆಸ್ ಪರ ಮಾತ್ರ ಮಾತಾಡೋದು, ಜನ ನೂರು ಮಾತಾಡ್ತಾರೆ, ಜನ ನೂರು.
ತಾವು ಹಂಚಿದ್ರಲ್ಲ, ತಾವು ಖರೀದಿ ಮಾಡಿದ್ರಲ್ಲ ಅಲ್ರಿ, ಜನ ಮಾತಾಡ್ತಾರಲ್ಲ, ನೀವು ಹಂಚಿರೋದು ನಮ್ಗೆ ಗೊತ್ತಿಲ್ಲ. ನಾವು ಆನ್ಲೈನ್ ಅಲ್ಲಿ ಹಾಕಿಲ್ಲ.
ಅಲ್ಲ, ಉಪಚುನಾವಣೆ ಅಂದ್ರೆ ಸರ್, ಹಣದ ಇವೆಲ್ಲ ಇರ್ತವೆ, ಸರ್ಕಾರ ಇರುತ್ತೆ.
ಅಲ್ರಿ, ಗೃಹಲಕ್ಷ್ಮಿ ಅಮೌಂಟ್ ಹನ್ನೊಂದನೇ ತಾರೀಕು ಹಾಕಿದ್ರೆ ಅದ್ರ ಬಗ್ಗೆ ಹೇಳ್ತಾ ಇದ್ದಾರೆ.
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಈಗ ಅಕೌಂಟಲ್ಲಿ ಅಕೌಂಟಲ್ಲಿಗೆ ಅವ್ರು ಅಕೌಂಟಲ್ಲೇ ಒಂದ್ ನಿಮಿಷ, ಲೋಕಸಭೆ ಚುನಾವಣೆಯಲ್ಲಿ ಅಕೌಂಟಲ್ಲೇ ಕೊಳ್ಳೆ ಹೊಡೆದ್ರು. ಸ್ವತಃ ಮುಖ್ಯಮಂತ್ರಿ ಬಂದ ನೀವು ಅವಾಗ ಕೇಳ್ಬೋದಿತ್ತಲ್ಲ, ಏನ್ ಸ್ವಾಮಿ ಮತ್ತೆ ಅಕೌಂಟಲ್ಲಿ ಕೊಳ್ಳೆ ಹೊಡೆದ್ರಲ್ಲ, ಈ ಚುನಾವಣೆ ನೀವು ಯಾರು ನಿಗಮದಿಂದ ಹೊಡಿತಾರೆ ನೀವು ಕೇಳ್ಬೋದಿತ್ತಲ್ಲ ಅಲ್ಲಿ.
ಕ್ವಶನ್ ಮಾಡಿದೀವಿ ಸರ್,
ನಾನು ಹೇಳ್ತಾ ಇದೀನಲ್ಲ, ಬಹಿರಂಗವಾಗಿ ಹೇಳ್ತಾ ಇದೀನಿ, ಬಹಿರಂಗವಾಗಿ ನಾನು ಹೇಳ್ತಾ ಇದೀನಿ. ಸ್ವತಃ ಮುಖ್ಯಮಂತ್ರಿಗಳು ಜನ ಬರಲ್ಲ ಅಂತ ಮನೆಗೆ ಐನೂರು ರೂಪಾಯಿ ಕೊಟ್ಟು, ಆಮೇಲೆ ಬೂತಿಗೆ ಒಂದೂರಿಂದ ಎರಡು ಲಕ್ಷ ದುಡ್ಡು ಕೊಟ್ಟು ಕರ್ಸ ಕರ್ಕೊಂಬಂದು ಪ್ರಚಾರಕ್ಕೆ ತರುವಂತ ಕೆಲಸ ಮಾಡಿದ್ರು. ಅದನ್ನ ಕೇಳ್ಕಕ್ ಹೋಗ್ಬೇಡ್ರಿ. ಯಾಕಂದ್ರೆ ಈಗ ಚುನಾವಣೆ ಸಮಾಜದಿಂದ ಮಾಡಿವಿ, ಧರ್ಮ ಧರ್ಮ ಪರವಾಗಿ. ತುಕಾರಾಮ ಏಜೆಂಟ್ ತರ ಕೆಲವ್ರು ಮಾತಾಡ್ಕೋಬೇಡ್ರಿ ದಯವಿಟ್ಟು.